ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೇಳ್ತಿದ್ರಿ ಯಾಕೆ ವಿಡಿಯೋ ಮಾಡಾಕ್ತಿಲ್ಲ ಅಕ್ಕ ಅಂತೇಳಿ. ನಾನು ಲೈವ್ ಬಂದಾಗೆಲ್ಲ ಕೇಳ್ತಿದ್ರಿ. ಏನಂದರೆ ಸ್ವಲ್ಪ ಮನೇಲಿ ಕಿರಿಕಿರಿ ಇರೋದ್ರಿಂದ ಏನೇ ಮಾಡಿದ್ರು ಒಂದು ಸೌಂಡು ಹೊರಗೆ ಹೋಗಂಗಿಲ್ಲ, ಜಗಳನೇ ಬರೋವು. ಅದು ಅಲ್ಲದೆ ನಾನು ಟ್ರೀಟ್ಮೆಂಟ್ ತೊಗೊತಿದ್ದೀನಿ. ಯಾಕಂದರೆ ನಮಗೂ 2 ಇಯರ್ಸ್ ಆಗಿದೆ ಮ್ಯಾರೇಜ್ ಆಗಿ, ಹುಡುಗರಾಗಿಲ್ಲ, ಅದೇ ಜಗಳ ಮನೇಲಿ. ಅದಕ್ಕೆ ಹಾಗಾಗಿ ಅದ್ರ ಬಗ್ಗೆ ಟ್ರೀಟ್ಮೆಂಟ್ ತೊಗೋತಿರೋದ್ರಿಂದ ಸ್ವಲ್ಪ ವೀಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಗ್ತಿದೆ. ಯಾಕಂದರೆ ನಾನು ಫಸ್ಟ್ ಆದರೆ ಯಾವುದೂ ಟೆನ್ಷನ್ ಇದ್ದಿಲ್ಲ. ಇಲ್ಲಿ ಮನೇಲಿ ಸ್ವಲ್ಪ ಅವರು ಹುಡುಗರಾಗಿಲ್ಲ ಹುಡುಗರಾಗಿಲ್ಲ 2 ವರ್ಷ ಆಯಿತು ಅನ್ನೋ ಜಗಳ ಮಾಡೋದೇ ಆಯಿತು. ಹಾಗಾಗಿ ಟ್ರೀಟ್ಮೆಂಟ್ ತೊಗೋತಿರೋದ್ರಿಂದ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ. ಯಾಕಂದರೆ ಮೈಂಡು ಫ್ರೆಶ್ ಆಗಿರಬೇಕು ಮತ್ತು ಜಾಸ್ತಿ ಯಾವುದ್ರೂ ಪ್ರೆಷರ್ ಕೊಡಬಾರ್ದು ಅಂತ ಹೇಳ್ತಾರೆ. ನಾವು ವಿಡಿಯೋ ಮಾಡಬೇಕಂದ್ರೆ ಒಂದು ನೈಟೇ ಕುತ್ಕೊಂಡು ಯೋಚನೆ ಮಾಡಿ ಆಮೇಲೆ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದಿಲ್ಲ. ಒಂದೋ ಎರಡೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, 2-3 ಆದ್ರೂ. ಯಾಕಂದರೆ ಪ್ರತಿಯೊಬ್ಬರೂ ವಿಡಿಯೋ ಚೆನ್ನಾಗಿ ಬರ್ತಿತ್ತು, ನೀವೇ ಡೌನ್ ಮಾಡ್ಕೊತಿದ್ದೀರಾ ಅಂತ ಬೈತಿರ್ತೀರ. ಆದರೆ ಪರ್ಸ್ನಲ್ ಪ್ರಾಬ್ಲಮ್ ಇರ್ತಾವಲ್ಲ, ಹೆಣ್ಮಕ್ಳಾಗ ಹುಟ್ಟಿದ್ಮೇಲೆ ಎಲ್ಲ ಇದೇ ಥರ ಇರುತ್ತೆ. ಯಾಕಂದರೆ ಎಲ್ಲರೂ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನಿಲ್ಲ, ಎಲ್ಲರದ್ದು ಕಷ್ಟ ಇದ್ದೇ ಇರುತ್ತೆ. ಹಾಗಾಗಿ ನಾನು ವಿಡಿಯೋ ಮಾಡಿ ಹಾಕೋಕ್ಕಾಗ್ತಿಲ್ಲ. ನೋಡೋಣ, ಬಿಟ್ಟರೆ 2-3 ವಿಡಿಯೋ ಬಿಡ್ತೀನಿ. ನಾವು ಅನ್ಕೊಂತಾರ ಎಲ್ಲ ಸಕ್ಸಸ್ ಆಯ್ತಂದರೆ ದಿನ 4 ವಿಡಿಯೋ ನಾನು ಮೊದಲು ಹೇಗೆ ಬಿಡ್ತಿದ್ನೋ ಅದೇ ಥರ 3 ಆದರೂ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ನಂಗ ಬಾಳ ಜೋಳ ಎಲ್ಲೂ ನಲಿಯಕ್ಕೂ ಆಗ್ತಿಲ್ಲ, ಯಾಕೋ ಮತ್ತೆ ಬಚ್ಚಿಲ್ಲ.
ಅನಿಷ್ಟದವು ಹೋಗ ದಾರಿಲೆಲ್ಲ ಕುಂತಿರ್ತವೆ, ತವಕ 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 ಬರ್ತಾರೆ. ಲಕ್ಕ ಹೊಡೆದೈತಿ, ಹಂಗೂ ಬುದ್ಧಿ ಬಂದಿಲ್ಲ ನೋಡು. ತವಕೊಂಡು ತವಕೊಂಡು ಎಲ್ಲಿ ಇರ್ತೀನಿ ಅಲ್ಲಿಗೆ ಬಂದ್ಬಿಡ್ತಾರೆ. ಥೂ, ನಾಚಿಕೆ ಹಾಕಿಲ್ವ ನಿಂಗ? ಏನಲ್ಲ ದಂಟ್ಪಿಂಡ ಕೈಯಾಕ ಲಕ್ಕ ಹೊಡೆದ್ಮೇಲೆ ಯಾಕಲ್ಲ ಹಿಂಗ ಬಿಟ್ಟಿಯೇ ನೀನೇನ್ರಿ? ಯಾಕೋ ಮಕ ಸಿಡುಕ್ ಮುಟ್ಟಿ ಸಿದ್ಧಿ ಮಾಡ್ಕೊಂಡಂಗೆ ಮಾಡ್ಕೊಂಡೋಳೆ ಯಾಕ?
ತಿತ ತಿತ ನೀನೇನು ನೀನು ನೀನೇನು
ಏನ ನಿನ್ನ ಮುಸುಡಿ ಯಾಕೆ ನೀರು ಬೇಕಾ? ಈಗ ನಿನ್ನ ಮುಸುಡಿ ಯಾಕೆ ನೀರು ಬೇರೆ ತಂದಿರ್ತಾರೆ. ಹಸ್ಕೊಂಡ್ ಸಾಯಿ ಎಸಿಬೇಕು ನಿನ್ಗೆ. ಹ್ಞೂ, ಕಾಲು ಕೈ ಸೇದೋಗಿರೋದಲ್ಲ, ಬಾಯಿ ಸೇದೋಗಿರೋದಲ್ಲ, ಮಾತೆ ಒಳ್ಬಾರ್ದು, ನೀರು ಅಂತ ಕೇಳಕ್ ಬರಬಾರ್ದು ನಿನ್ಗೆ. ಬೈವರ್ಸಿ ನನ್ನ ಮಗನ ಉದ್ದಾರ ಐತಿಯ ನೀನು? ಹ್ಞೂ, ಹಾಳಾಗೋಯ್ತಿ. ಯಾಕ ಈ ಹೆಣ್ಣು ಹಿಂಗ ಜಗಳ ಮಾಡ್ಕೊಂಡು ಹೋಯ್ತೈತಿ, ಮುಖ ಸಿಂಡ್ರಸ್ಕೊಂಡು ಹೋಯ್ತೈತಿ. ಲೇ ಚಿನ್ನಮ್ಮ, ನಿಂಗೆ ಅಣ್ಣನ್ ಕರ್ಕೋಗಮ್ಮ ಎಟ್ಟಿ ಅಕ್ಕ, ಏನೋ ಆಗುತ್ತೆ ಆಗೋಯ್ತು, ಏನೋ ತಪ್ಪು ಮಾಡ್ಬಾರ್ದು, ಏನೋ ಮಾಡಾನ, ಕರ್ಕೊಂಡೋಗಿ ಮನೆ ಅಕ್ಕ. ನಾನು ಯಾಕೆ ಕರ್ಕೋನೆ? ನಿಮ್ಮ ಯಾಕೆ ಕರ್ಕೋಗು. ಹಾಂ, ನಮ್ಮ ಯಾಕೇನು ಬೇಕಾಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ಕರ್ಕೋಗಿಲ್ಲ. ಇಂಥ ನನ್ನ ಗಂಡ ಸತ್ರು ಅಷ್ಟೇ ಇದ್ರು ಅಷ್ಟೇ ನಂಗೆ ಬೇಕಾಗಿಲ್ಲ. ಏನ ನಮ್ಮ ಅಕ್ಕ ಬೇಡವಾ? ಏ ನಮ್ಮ ಅಕ್ಕ ನಾನೇ ಕರ್ಕೋನಮ್ಮಿ, ನಿಮ್ಮ ಅಕ್ಕ ಕರ್ಕೋಗು ಅಂತ ಹೇಳ್ತಿರೋದು. ಕರ್ಕೊಯ್ತೀನಿ ಕರ್ಕೊಯ್ತೀನಿ ಅಂತ ಎಷ್ಟು ಸಲ ಹೇಳ್ತಿ? ಕರ್ಕೊ ಹೋಗು ನಿನ್ನ ಗಂಡನ. ಹ್ಞೂ, ಕಾಲು ಹಿಡ್ಕೊಂಡು ದರ ದರನೇ ಹೇಳ್ಕೊಂಡು ಕರ್ಕೊ ಹೋಗು. ಅವ್ವ ಇದೊಂದು ಕಿವುಡ್ದುಲು. ಹ್ಞೂ, ಇದ್ರ ಜೊತೆಗೆ ನಾನು ಯಾಕಮ್ಮ ಮಾತಾಡಲಿ? ನಂಗೆ ಮಾತಾಡಿ ಮಾತಾಡಿ ತಲೆ ಕೆಡುತ್ತೆ, ನಾನು ಹೋಯ್ತೀನಿ ಹೋಗು. ಹೌದು ಕಣೆ, ನನ್ನ ಕಿವಿಡಿ ಎಲ್ಲ ನನ್ನ ಕಿವಿ ಚೆನ್ನಾಗಿ ಕೇಳಿಸುತ್ತೆ ಕಣೆ. ನೀನೊಬ್ಬಾಕಿನೇ ಅಂದವಳು ನೋಡು, ನಿನ್ಗೆ ಕಿವಿ ಚಂದ ಕೇಳಿಸುತ್ತೆ ಕಣಮ್ಮ ಸಂಕ್ರಜಿ ಅಂತೇಳಿ. ನೋಡಿ ಚಂದ ಹೇಳೋಯ್ತಿದ್ದಿ.
ನಿನ್ನ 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 ನನ್ನ
ಏನೆಲ್ಲ ಏನೇನೋ ಮಾತಾಡಕತ್ತಿ, ಜೋರಾಗಾರು ಮಾತಾಡಲ್ಲ. ಹ್ಞೂ, ನಮಗೇನೋ ನಿಮ್ಮ ಥರ ಏನು ಕಿವಿ ಏನಾರು ತೆಳ್ಳಗಿದ್ದೇನಾ? ಹಾಂ, ವಯಸ್ಸಾಗ್ಬಿಟ್ಟೈತಿ, ಒಂಚೂರು ಮಂದಾಗೈತಿ, ಒಂಚೂರು ಜೋರಾಗಿ ಮಾತಾಡು. ಏನು ಮಾತಾಡ್ತಿದ್ದಿ? ಹಾಂ ನೋಡೋ, ಕೈ ಕಾಲು ಲಕ್ಕೊಡ್ದು ಹೆಂಗೆ ಮಾಡ್ಕೊಂಡು. ಅದಕ್ಕೆ ಹೇಳೋದು ಒಂದು ಹಾಳು ಮಾಡಬಾರ್ದು ಅಂತೇಳಿ. ಹೋಗಿ ಯಾವ ಗುಡಿ ಮುಂದೆ ಹಂಗಾಗಿತ್ತು ಅದೇ ಗುಡಿ ಮುಂದೆ ಹೋಗಿ ನಂದು ತಪ್ಪಾಯ್ತು ಅಂತ ಮನ್ಸಿಂದ ಕೇಳ್ಕ. ಇನ್ನೊಂದ್ಕಿತ ಯಾವ ಹೆಣ್ಮಕ್ಳಿಗೆ ಹಿಂಗೆ ಮಾಡಕ್ಕಿಲ್ಲ ಅಂತೇಳಿ. ಹಾಂ, ಭಗವಾನ್ ಆ ತಾಯಿ ಒಳ್ಳೇದು ಮಾಡಿದ್ರು ಮಾಡ್ತಾಳ.
ನನ್ನ ನನ್ನ ನನ್ನ. ಅಪ್ಪ ಪಪ್ಪ ಪಪ್ಪ. ಏನಮ್ಮ ಏನೋ ಒಬ್ಬರೇ ಮಾತಾಡ್ಕೊಂಡು ನಿಂತಿದ್ರಿ? ನಿಮ್ಮ ಈ ಊರಾಗೆ ಕಿವುಡಮ್ಮ ಅಂತ ಕೇಳ್ದೆ, ಚೆನ್ನಾಗಿದ್ದೀರೇನು ತಾಯಿ?
ವಾ, ಸ್ಕೂಲ್ ಮೇಷ್ಟ್ರು. ಹ್ಞೂ, ನಮ್ಮೂರಾಗ ಸ್ಕೂಲ್ ಮೇಷ್ಟ್ರು ಅಂತಾರೆ ತಾನೇ ನಿಮ್ಮ. ಹ್ಞೂ, ಗುರು ಅಂತೆ ನಿಮ್ಮ ಹೆಸರು. ನಮ್ಮ ಹುಡುಗರು ಅಂತಿದ್ದ ಕಣಪ್ಪ. ಹ್ಞೂ, ಗುರು ಅಂತ ಮೇಷ್ಟ್ರು ಬಂದವ್ರೆ, ಭಾಳ ಕಟ್ನಿಟ್ಟು ನಾವು ಅಂತಿದ್ರು. ಹ್ಞೂ, ಹೊಡಿತಿ ಅಂತಲ್ಲಪ್ಪ, ಯಾಕಪ್ಪ ಹೊಡಿತಿ ನಮ್ಮ ಮಕ್ಳುಗ?
ಅಲ್ಲ, ನಾನು ಮಕ್ಳು ಕೊಡಿತೀನ? ಮಂತ್ಲವೇ ಗುರುಮೂರ್ತಿ ಸತ್ತಾರ ಬೇಕು, ಹಂಗ ಹಿಂಗ ಅಂತ ಮಾತಾಡ್ತಾರ. ಇವ್ರು ನೋಡಿದ್ರೆ ಏನಪ್ಪ ಹಿಂಗ ಹೇಳಕತ್ತಾವ ಹುಡುಗರು, ಇಲ್ದರದೆಲ್ಲ ಸುಳ್ಳು ಹೇಳ್ಕೊಂಬತ್ತಾವಲ್ಲಪ್ಪ. ನಾನು ಯಾಕಪ್ಪ ಹುಡುಗರು ಹೊಡಿಲಿ? ಇದನ್ನೇನಾರು ಯಾವ್ದಾರು ಇದ್ರವ್ರು ಕೇಳಿಸ್ಕೊಂಡ್ಬಿಟ್ರೆ ಪೊಲೀಸರು ಹೇಳ್ಕೊಂಡು ಹೋಗ್ಬಿಡ್ತಾರಪ್ಪ, ಮಕ್ಳು ಹೊಡಿಯಂಗಿಲ್ಲ ಅಂತ ಕಾನೂನು ಐತಿ.
ಅಕ್ಕಯ್ಯ ಅಕ್ಕಯ್ಯ, ನಾನು ಹೇಳ್ತಿರ್ಲಿಲ್ವಾ ಈ ಊರಾಕ ಒಬ್ರು ಮೇಷ್ಟ್ರು ಬಂದವ್ರು, ಅವ್ರ ಕಂಡ್ರೆ ನಂಗೆ ಇಷ್ಟ ಅಂತೇಳಿ. ಇವ್ರಿ ಗುರು ಅಂತೇಳಿ ಅವ್ರ ಮಗನ ಹೆಸರು ಮೂರ್ತಿ. ಆದ್ರೆ ಆ ಏನೇ ಗುರುಮೂರ್ತಿ ಗುರುಮೂರ್ತಿ ಅಂತಾರೆ ಎಲ್ಲಾರು. ಆದ್ರೆ ನಂಗೆ ವಯ್ಯ ಅಂದ್ರೆ ಇಷ್ಟ ಕಣವ ಅಕ್ಕ. ಹೌದೇ, ಇವ ಏನ್ ಹೆಸರು ಗುರುನೇ? ಇರು ಒಪ್ಪಿಸ್ತೀನಿ. ಹಾಂ, ನಿಮ್ಮ ಬಾವಂಗೆ ಹೇಳಿ ಮದುವೆ ಮಾಡ್ಕೊಡಿಸ್ತೀನಿ. ಹಾಂ, ಹೆಂಗಾರು ಮಾಡಿ ಮದುವೆ ಮಾಡ್ಕೊಳ್ಳುವಂತೆ. ಚೆನ್ನಾಗವನಿತ್ಕಂತಕ್ಕ. ಹಾಂ, ಮುಗಿನ್ ಸಾಕಂದು ಹೋಗುವಂತೆ. ನಿನಗೂ ಈಗ ನೋಡಿದ್ರೆ ಹಿಂಗಾಗಿತ್ತು. ಎರಡನೇ ಮದುವೆ ಆದ್ರೆ ಏನು, ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ನಿಂಗೆ ಇಷ್ಟ ಆಗೋನಲ್ಲ, ನಾನು ಮದುವೆ ಮಾಡಿಸ್ತೀನಿ ಮುಂದೆ ನಿಂತು.
ಅಲ್ಲ, ಇವ್ ಯಾಕೆ ಇಲ್ಲಿ ಬಂದು? ನಾನು ನೋಡಂಗಿಲ್ಲ, ಜೊಲ್ ಸುರಿಸ್ತಲ್ಲ ಕಣ ಇವಮ್ಮ. ಒಳ್ಳೆ ನಾಯಿಗಿಂತ ಹೆಚ್ಚಾಗಾಡ್ತಾಳೆ ಎಲ್ಲಾರು. ಹುಡುಗಿರ್ ಕಂಡ್ರೆ ಹುಡುಗರು ಜಲ್ ಸುರ್ಸರ್ ನೋಡೀನಿ. ಈ ಅಮ್ಮ ಯಾವಳ? ನಾನು ನೋಡಿ ಜೊಲ್ ಸುರಿಸ್ತಾಳೆ. ಅದ್ಯಾವ ಮನೆ ಆಳ್ಕ ಕಟ್ಲೋಡಿಯೋ ಕಾಣಿ ಈಕಿ.
ಓಹೋ, ಏನೇ ಚಲ್ಚಿ? ಹಾಂ, ಮಗು ಹೊಟ್ಟೆ ಒಳಗೆ ಮಗು ಬೀಳ್ತಿತ್ತು ಅಂತಾರಲ್ಲ, ಹೆಂಗೈತಿ ಮಗು? ಹಾಂ, ಚೆನ್ನಾಗೈತೇನಾ? ಹಾಂ, ನೋಡು, ಗೌಡಂದಂತೆ ಮಗು ಅದು. ಅಲ್ಲ, ಈ ಮುತ್ಕಿ ಯಾಕಪ್ಪ ಬಂದ್ಲು ಇಲ್ಲಿ ಮಾತಾಡಕ? ನಾನು ಈಕಿನ ಕಿವುಡ್ದುಲಿ ಅನ್ಕೊಂಡಿರ್ಲಿಲ್ಲ, ನಾನು ಯಾರು ನಿಂತವ್ರಲ್ಲಪ್ಪ ಅನ್ಕಂಡೆ. ಮೊದಲೇ ನೋಡ್ಬೇಕಿತ್ತು. ಹಾಂ, ಇವಳಿಗೆ ಆಗಲೇ ಹುಡುಗರ ಹೊಟ್ಟೆ ಒಳಗಿತ್ತು ಗೌಡಂದು ಅಂತವಳಲ್ಲಪ್ಪ. ಅಯ್ಯೋ, ಇವುಗಳಿಗೆ ವಯಸ್ಸಾದವಕ್ಕಾಗಳ ಎಬ್ಬಿಗೆ FM ಇದ್ದಂಗೆ. ಹ್ಞೂ, ಎಲ್ಲ ತಕೊ ಹೇಳ್ಕೊಂಡು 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 ಬರ್ತಿರ್ತವೆ. ಏನಪ್ಪ ಮಾಡೋದು? ನನ್ನ ತಂಗಿಗೆ ನೋಡಿದ್ರೆ ಅವ್ನು ಕಂಡ್ರೆ ಇಷ್ಟ. ಅವನ ಹೆಂಗಾರು ಮದುವೆ ಮಾಡ್ಬಿಟ್ಟು ಇವಳ ಹತ್ರ ಎಲ್ಲ ಬರ್ಸ್ಕೊಂಬ ನಾನೇ ಅಂತಂದ್ರೆ ಒಟ್ಟುರ್ಕಿ ಏನು ಮಾಡೋದು ಅರ್ಥನ ಆಗೋಲ್ದಲ್ಲ.
ಏನ್ರಿ ಹೇಳ್ತಿದ್ರಿ ಮುದ್ಕಿಯಮ್ಮ? ಅಯ್ಯಮ್ಮಂಗೆ ಇನ್ನ ಮದ್ವೆನೇ ಆಗಿಲ್ಲ ಅಂತಾಳ ಅಯ್ಯಮ್ಮ. ನಾನು ಸಿಕ್ತಾಗಿಲ್ಲ, ನಂಗೆ ಇನ್ನ ಮದ್ವೆ ಆಗಿಲ್ರಿ. ನಾನು ಇನ್ನ ಅಯ್ಯೋ ಎಷ್ಟು ಚೆನ್ನಾಗಿವ್ನಿ ಗೊತ್ತಾ, ಹಂಗ ಹಿಂಗ ಅಂತ ಮಾತಾಡ್ತಾಳೆ. ಆಯಮ್ಮ ಬಸ್ರಿ ಆಗಿದ್ಲೆ.
ನೋಡಲ್ಲ ಗಂಗಾಧರ, ನಿನ್ ಚಿಕ್ಕವ್ವ ಬಂದವಳೆ, ನಿನ್ ಚಿಕ್ಕವ್ವ. ನಿಮ್ಮ ಅವ್ವನೇ ತಾನೇ ನಿಮ್ಮ ಅಪ್ಪನೇ ತಾನೇ ಇಟ್ಕೊಂಡಿದ್ದಾಕಿ. ಹಾಂ, ನಿನ್ ಚಿಕ್ಕವ್ವ ಆಗ್ಬೇಕು, ಎರಡನೇ ಅವ್ವ ನಿನ್ಗ. ನೋಡಲ್ಲ, ನೋಡು ಒಂಚೂರು ತಿರುಗಿ ನೋಡಲ್ಲ ನಿಮ್ಮ ಅವ್ವನ.
ಅಯ್ಯೋ, ಏನ ಈ ಹುಡುಗರಪ್ಪನ್ ಮಾಡಿಕೊಂಡಿಲ್ಲ ಅಯ್ಯಮ್ಮ. ಅಯ್ಯೋ ಭಗವಂತ, ಇದೇನ ಈ ಊರಾಗ ಒಂದೊಂದು ಒಂದೊಂದು ವಿಚಿತ್ರ, ಒಂದು ಅರ್ಥನ ಆಗೋಲ್ದು. ಆಯಮ್ಮ ನೋಡಿದ್ರೆ ನನಗಿನ್ನ ಹುಡುಗರಾಗಿದ್ರೆ ಸರ ಹಂಗ ಹಿಂಗ ಅಂತ ಸ್ಕೂಲ್ ಮನೆ ತಪ್ಪತ್ತಾಳ, ನಂಗೆ ಉರ್ಸಕ್ಕೆ ಬಂದಿರ್ತಾಳ. ಇನ್ಮೇಲಿಂದ ಸ್ಕೂಲ್ ಮನೆ ಹತ್ರ ಬಂದ್ರೆ ನಡ ನಡ ಬಿಜಾಕ್ ಬರ್ತೀನಿ ಕಣಮ್ಮ, ನೀವು ಇಂತ ಅಂತ ನಂಗೆ ಗೊತ್ತಿಲ್ಲ.
ಅಯ್ಯೋ, ಇದೇನೇ ಈ ಕಿವುಡ್ ಮಲ್ಲಿ ಮಾತು ಕಟ್ಕೊಂಡು ಹೋಗೇ ಬಿಟ್ನಲ್ಲೇ ನೀನು ಮದುವೆ ಆಗ ಹುಡುಗ. ನೀನು ನೋಡಿದ್ರೆ ಅವನ ಮದುವೆ ಐತೀನಿ ಅಂತ ಕುಂತಿ, ಅವ್ನು ನೋಡಿದ್ರೆ ಹಂಗೆ ಓಡ್ಬಿಟ್ನಲ್ಲೇ. ಇದೇನಪ್ಪ ಹೊಟ್ಟೆ ಭಾಳ ನೋಯ್ತೈತೆ. ನಮ್ಮಮ್ಮ ನೋಡಿದ್ರೆ ಡೆಲಿವರಿ ಕರ್ಕೊಯ್ತೀನಿ ಅಂದ್ಬಿಟ್ಟು ಬರಲೇ ಇಲ್ಲ. ಇಲ್ಲಿ ನೋಡಿದ್ರೆ ಹೊಟ್ಟೆ ಭಾಳ ನೋಯ್ತೈತೆ ನೋಯ್ತೈತೆ. ಅಕ್ಕ ಅಕ್ಕ, ಹೊಟ್ಟೆ ಭಾಳ ನೋಯ್ತೈತಕ್ಕ. ಅಯ್ಯೋ ಒಂದು ಏನೈತೆ ನಿಂಗೆ? ಯಾಕೆ ಈ ಥರ ಕಿರ್ಚ್ಕೊಂಡೆ? ಏನೈತೆ? ಭಾಳ ಹೊಟ್ಟೆ ನೋಯ್ತೈತೇನೆ ನಿನಗೆ? ನೋಡು, 10 ತಿಂಗಳಾಯ್ತಾ ಬಂತು. ಡಾಕ್ಟ್ರು ನೋಡಿದ್ರೆ ಡೇಟ್ ಕೊಡೋಲ್ರು. ಹಾಂ, ಇರಮ್ಮ, ಇನ್ನೂ ಮಗು ಬೆಳ್ದಿಲ್ಲ ಅಂತಾರೆ. ಹಾಂ, 10 ತಿಂಗಳಾಯ್ತಲ್ಲ, ಇನ್ನೂ ಮಗುನೇ ಹೊರಗೆ ಬರ್ಲಿಲ್ವಲ್ಲ ನಿನಗೆ? ಅಯ್ಯೋ ಮರೈತೆ, 10 ತಿಂಗಳಾದ್ರೂ ಹೊಟ್ಟೆ ಒಳಗೆ ಮಗು ಇಟ್ಕೊಂಡ್ರಲ್ಲ ನೀನು ಒಬ್ಳ ಕಡೆ. ಅಕ್ಕ ಭಾಳ ಹೊಟ್ಟೆ ನೋಯ್ತೈತಕ್ಕ, ಹೊಟ್ಟೆ ನೋಲುತ್ತೈತೆ ಅಕ್ಕ, ನನ್ನ ಕೈಲಿ ಐತಿಲ್ಲ ಅಕ್ಕ. ಅಕ್ಕ ಹೊಟ್ಟೆ ಭಾಳ ನೋಯ್ತೈತಕ್ಕ. ಹೌದೇ, ಹೊಟ್ಟೆ ಭಾಳ ನೋಯ್ತೈತೆ. ಅತ್ತೆ ಅತ್ತೆ ಅತ್ತೆ, ಬರ್ತೀರಾ ಒಂಚೂರು? ನಡಿ ನಡಿ, ರೂಮ್ ಕರ್ಕೊಯ್ತೀನಿ ನಾ. ನಡಿ ನಡಿ. ಯಾರು ಸೋಲ್ಗಿತ್ತೀರಿ ಕರ್ಕೊ ಬರ್ತಾರೆ. ನಿನಗೆ ಈಗ ಹಾಸ್ಪಿಟ್ಲು ಇಷ್ಟು ಬೆಳಗ್ಗೆ ತೆಗ್ದಕ್ಕೆ. ನಡಿ ನಡಿ, ಯಾರು ಸೋಲ್ಗಿತ್ತೀರಿ ಕರ್ಕೊ ಬರುತ್ತೆ, ನಡಿ ನಡಿ.
ಯಾಕೆ ನೋಡುತ್ತೆ? ಏನಾಯ್ತಮ್ಮಿ? ಯಾಕ ಹಿಂಗ್ ಹೋಗತ್ತೆ ಅತ್ತೆ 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 ಅಂತ ಹೇಳಿ ಒಬ್ಬ ಮಗಿನ ಎತ್ಕೊಂಡು ಈಗ ತಾನೇ ಹೊರಗೆ ಕೂತ್ಕಮ್ಮಿ, ಅಲ್ಲಿ ಏನಾದ್ರು ತಿಂಡಿ ಕೊಡ್ಸ್ಕೊ ಕರ್ಕೊಬತ್ತೀನಿ ಅಂತ ಹೇಳಿ. ಯಾಕೆ ಏನಾಯ್ತು?
ಅಯ್ಯೋ ರೀ, ಒಂದು ಮಗ ಹೊಟ್ಟೆ ನೋವು ಭಾಳ ಸ್ಟಾರ್ಟ್ ಆಗ್ಬಿಟ್ಟೈತಿ. ಹಾಂ, ಆಕೆಗ ಹೆರಿಗೆ ನೋವು ಬಂದಿರ್ಬೇಕೇನೋ. ಹ್ಞೂ, 10 ತಿಂಗಳಾಯ್ತಾ ಬಂತು, ಇನ್ನು ಯಾರಿಗೆ ನೋವು ಬಂದಿಲ್ಲ ಬಂದಿಲ್ಲ ಮಗು ಬೆಳ್ದಿಲ್ಲ ಅಂದ್ಬಿಟ್ಟು 10ನೇ ತಿಂಗಳು ಮಾಡ್ತೀವಿ ಅಂತಂದಿದ್ರು. ಹ್ಞೂ, ಸಿಸರಿನ್ ಮಾಡ್ಬೇಕೈತೆ ಅಂತ ಹೇಳಿದ್ರೆ ಯಾರಿಗೆ ನೋವು ಹೊಟ್ಟೆ ನೋವು ಬರೋಕತ್ತೈತಿ. ಯಾರು ಕೂಗಾರ ಬರೋಗು.
ಹೌದೇ, ಪಟ ಪಟ್ನ ಒಳಕ ಹೋಗಿ ಹೋಗಿ ಬರ್ತೀನಿ, ಹೋಗು ಹೋಗು ಒಳಕ ಕರ್ಕಡಿ ಕರ್ಕಡಿ ಪಟ್ಟ ಕರ್ಕೊ ಹೋಗು, ಯಾರು ಮುದ್ಕಿನ ಕರ್ಕೊ ಬರ್ತೀನಿ, ಹೋಗು ಹೋಗು.
ಬೇಗ ಕರ್ಕೊಂಬಾ. ಹ್ಞೂ, ಆಮ್ಯಾಗ ಹೊಟ್ಟೆ ನೋವು ಅಂತ ಕುಂತಾಳ, ನಮ್ಮ ಕೈಲ ಹೆರಿಗೆ ಮಾಡಕ್ ಬರಕಿಲ್ಲ ನಮ್ಗೆ. ಹ್ಞೂ, ಹೆರಿಗೆ ಸೂಲ್ಗಿತ್ರ ಯಾರು ಇರ್ತಾರ ಅವ್ರನ್ನ ಕರ್ಕೊಂಬ. ಹೆರಿಗೆ ಮಾಡ್ತಾರ ಅವ್ರವ್ರ, ನಮ್ಗೆ ಗೊತ್ತಿಲ್ಲ, ಬೇಗ ಹೋಗು.
ಏನಪ್ಪ ಭಗವಂತ ಇದು ಕೈ ಕಾಲು ಉಳುವಲ್ತು. ನಮ್ಮ ಸಂಕ್ರು ನೋಡಿದ್ರೆ ಎಲ್ಲೋದ್ನ ಕಾಣೆ, ಈಕೆ ನೋಡಿದ್ರೆ ಯಾರಿಗೇನೋ ಬೇರೆ ಬಂದೈತಿ. ಏನ್ ಮಾಡುದು, ಈ ಕಾಣ್ತಾನೆ ಇಲ್ವಲ್ಲ. ಓ ಊಸ್ ಬರಮ್ಮ ಇಲ್ಲೇ ಹೋಯ್ತವೆ. ಏ ಊಸ್ ಬರಮಕ್ಕ ಬರಮಕ್ಕ ಬಾ ಇಲ್ಲಿ ಒಂಚೂರು ಬಂದಿ ಒಳಕ.
ಓ ವೆಂಕಟೇಶಪ್ಪ, ಯಾಕಪ್ಪ ನಾನು ಕೂಗಕತ್ತಿ? ಏನಾಯ್ತಪ್ಪ? ಹಿಂಗೆ ಕೂಗಕತ್ತಿ ಹೋಯ್ತಿರೋಳ ಯಾಕ?
ಅಯ್ಯೋ ನಮ್ಮ ಒಂದು ಮುಂಗ ನಡ ಸ್ಟಾರ್ಟ್ ಆಗ್ಬಿಟ್ಟೈತಂತೆ. ಹ್ಞೂ ಕುಂದ್ರಕೈತಿಲ್ಲ ನಿಂದ್ರಕೈತಿಲ್ಲ, ನಂಗೆ ನಡ ಜಾಸ್ತಿ ನೋಯ್ತೈತಿ ಅಂತಾಳ. ಅದಕ್ಕೆ ಯಾರಿಗೇನೋ ಬಂದಿದ್ದೇನೋ, 9 9 ಬಿದ್ದಿದ್ದು ಕಣ. ಹ್ಞೂ ಅವ್ರು ಡಾಕ್ಟ್ರು ಮಗು ಬೆಳ್ಕೊಂಡೆ ಆಗಿಲ್ಲ, ಹೊಟ್ಟೆ ಕುಯ್ಬೇಕು ಅಂತಂದಿದ್ರು. ಇವಾಗ ನೋಡಿದ್ರೆ ಹೊಟ್ಟೆ ಯಾರಿಗೇನೋ ಬಂದಿರಂಗೈತಿ. ಎಲ್ಲೂ ಕರ್ಕೋದು ಎಲ್ಲೂ ಬಿಡ್ದು ಹಾಸ್ಪಿಟ್ಲ್ ಹೋಮ ಅಂದ್ರೆ ಯಾವ ಗಾಡಿನೂ ಇಲ್ಲ ಈಗ ಅರ್ಜೆಂಟ್. ಅದಕ್ಕೆ ಏನು ಇಲ್ಲೇ ಮಗು ಆಗುತ್ತಾ ಏನು ಇಲ್ಲ ಹಾಸ್ಪಿಟ್ಲ್ ಕರ್ಕೋಬೇಕ ನೋಡ ಸುಳ್ಗಿತ್ತೇಮೋ.
ಏನ ಹೊಟ್ಟೆ ನೋವು ಬಂದಿದ್ದೆ? ಇರು ಒಂಚೂರು ನೋಡ್ತೀನಿ. ಅವಳಿಲ್ವೇ ಗುಂಡಮ್ಮ? ಎಲ್ಲೋದ್ಲು ಗುಂಡಿ?
ಅಯ್ಯೋ ನನ್ನ ಮಗನ ಎತ್ಕೊಂಡು ಹೋದ್ಲು, ಅವಳು ನೋಡಿದ್ರೆ ಒಟ್ಟು ನೋವು ಅಂತ ಅಳಕತ್ತಾಳೆ. ನೋಡಕ ಏನಾಯ್ತು, ನೋಡಕ ನೋಡಕ ಒಂಚೂರು ಏನಾಯ್ತು. ಅಯ್ಯೋ ನಮ್ಮ ಒಂದು ಹಿಂಗಿರೋದು ನಮ್ಮ ಕೈಲಿ ಆಯ್ತಿಲ್ಲ. ಹ್ಞೂ ನಾ ಯಾವ ನೋಡಿದ್ರೆ ಸಂಕ್ರು ಬೇರೆ ನೋಡಿದ್ರೆ ಇದಕ್ಕೆ ಹೋಗೋಣ ದಳ್ಳಾಳಿ ವ್ಯಾಪಾರಕ್ಕ ಏನು ಒಂದು ಅರ್ಥನ ಆಗೋಲ್ತು ಹೋಗಕ್ಕ ಹೋಗಕ್ಕ.
ಹೌದೇ, ಇರು ಇರು ಹಂಗಾರೆ ನೋಡ್ತೀನಿ ಇರು, ನೋಡ್ತೀನಿ ಇರು. ಅಯ್ಯೋ ಅಮ್ಮ ನೋಡಿ ಅಮ್ಮ ನೋಡಿ ಅಮ್ಮ ಅಳ್ತಾವಳೆ. ಹ್ಞೂ, ಇವಳಂತೂ ಅಳ್ತಿರೋದು ನನ್ನ ಕೈಯಾಗ ನೋಡೋಕಾಯ್ತಿಲ್ಲ, ಒಂದೇ ಕಿತ ಅಳ್ಕೊಂಡು ಕೂತಾವಳೆ. ಅಯ್ಯೋ ಅಳ್ಬೇಡ ಸುಮ್ಕಿರೆ ಸುಮ್ಕಿರೆ ಒಂದು ಅಮ್ಮ. ಇಂಥ ಟೈಮಾಗಿ ಇವೆಲ್ಲ ನೋವು ಬರ್ತವೆ, ಸುಮ್ಕಿರೆ ಅಳ್ಬೇಡ ಸುಮ್ಕಿರೆ. ಅಕ್ಕ ನಿಜ ಆಯ್ತಿಲ್ಲ ಅಕ್ಕ, ಹೊಟ್ಟೆ ತುಂಬ ನೋಯ್ತಿದೆ ಅಕ್ಕ. ಅಕ್ಕ ಹೊಟ್ಟೆ ಭಾಳ ನೋಯ್ತೈತಕ್ಕ. ಅಕ್ಕ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ಕಣಕ್ಕ, ಹೊಟ್ಟೆ ಭಾಳ ನೋಯ್ತೈತೆ ಕಣಕ್ಕ.
ಓ ಮಗು ಆಯ್ತು ಅನ್ಸುತ್ತೆ ಒಂದು ಮಂಗ, ಮಗು ಅಳ್ತಿರೋ ಸೌಂಡ್ ಬರ್ತೈತಿ. ಹಂಗಾರೆ ಹುಡುಗರು ಆಗಿರುತ್ತೆ, ಯಾವ ಹುಡುಗನೋ ಏನೋ ಕಾಣಿಲ್ಲ, ಯಾವ ಮಗು ಐತೋ ಒಂದು ಮಗ.
ನೋಡಪ್ಪ ಮನೆಯಾಕ ಮಹಾಲಕ್ಷ್ಮಿ ಬಂದವಳ ಶುಕ್ರವಾರ ಲಕ್ಷ್ಮಿ ಮಹಾಲಕ್ಷ್ಮಿ. ಹಾಂ, ಮನೆಯಾಕ ಮಹಾಲಕ್ಷ್ಮಿ ಬಂದವಳಕ್ಕಪ್ಪ. ಹಾಂ, ಮಗಳು ಹುಟ್ಟಲ್ಲ ಮಗಳು. ಹಾಂ, ನೀನು ದೊಡ್ಡಪ್ಪ ಅದ ಕಣಪ್ಪ, ಮಗಳು ಹುಟ್ಟಾಳೆ ಮಗಳು.
ಹೌದೇ ನನ್ನ ತಮ್ಮಂಗೆ ಮಗ್ಳುಟ್ಲೆ. ನನ್ಗಂತೂ ಇದನ್ನ ಕೇಳಿ ಭಾಳ ಖುಷಿ ಆಯ್ತು ಕನಕ. ನಮಗೂ ಒಂದು ಹೆಣ್ಣಾಲಿ ಅಂತ ಕೇಳ್ಕೊತಿದ್ದೆ, ಭಗವಂತ ಗಂಟು ಕೊಟ್ಟ ನೋಡು. ನನ್ನ ತಮ್ಮಂಗಾರ ಒಂದು ಹೆಣ್ಣು ಕೊಟ್ಟ, ನಂಗೆ ಅದೇ ಖುಷಿ ಆಯ್ತು ಕನಕ. ಹ್ಞೂ ಮನೆಯಾಕ ಮಹಾಲಕ್ಷ್ಮಿ ಇರ್ಬೇಕು ಕನಕು. ಮಹಾಲಕ್ಷ್ಮಿ ಬಂದವಳೆ ಅಂದ್ರೆ ನಂಗೆ ಭಾಳ ಖುಷಿ ಐತೈತೆ ಕನಕು. ಇಡೀ ಊರಾಕ ಸ್ವೀಟ್ ಹಂಚ್ ಬತ್ತೀನಕೋ.
ಸರಿ ಕಣಪ್ಪ. ಹ್ಞೂ, ಅವಳಗ ಒಂಚೂರು ಕಾಪಿನೂ ಬಿಸ್ಕೆಟ್ನು ಕೊಡುವನು. ಹ್ಞೂ, ನಿಮ್ಮವ್ವ ಬಂದ್ಮ್ಯಾಗ ಕಾಯಿಸ್ಕೊಡುವನು, ಸರಿ ಏನ? ಹಾಂ, ಸುಸ್ತಾಗಿರ್ತಾಳ, ಕಾಪಿನೂ ಬಿಸ್ಕೆಟ್ ಕೊಡುವನು. ಮಗಳು ಮಾತ್ರ ಚೆನ್ನಾಗಿ ಅವಳಕಪ್ಪ, ಗೊಂಬೆ ಇದ್ದಂಗೆ ಐತಿ ಮಗ. ಹ್ಞೂ, ಸಣ್ಣ ಕೊಳೆ. ಹಾಂ, ಒಂಚೂರು ಅಕ್ಲಕ್ಕೆ ಆಗಿರಂಗೆ ಐತಿ ನೋಡಿದ್ರೆ, ನೋಡು ಒಂಚೂರು.
ಸರಿ ಕನಕ ಆಯ್ತು. ಅವು ಬಂದ್ಮ್ಯಾಗ ನೋಡಿ ಅದೇನು ಮಾಡ್ತಾಳ, ಕಟ್ಟಿಸ್ತಾಳ, ಬೊಂಬ್ ಕಟ್ಟಿಸ್ಬೇಕಲ್ಲ ಅವು ಇದು ಗಿಡದ್ದು ಅದನ್ನ ಕಟ್ಟಿಸ್ತಾಳ. ಯಾರನ್ನ ಕರ್ಕೊ ಬಂದ ಅಕ್ಲುಕಿ ಆಗೈತಂದ್ರೆ ಅನ್ನೊಂದಿನ ಕಟ್ಟಿಸಿದ್ರೆ ಆಯ್ತು. ಹ್ಞೂ ಮಗಳು ಚೆನ್ನಾಗಿದ್ದಾಳ ಹೆಂಗಾರೆ?
ಹ್ಞೂ, ಚೆನ್ನಾಗಳಕಪ್ಪ. ಹ್ಞೂ, ಮಗಳು ಹುಟ್ಟವಳೆ, ಹೋಗಿ ನೋಡೋಗು. ಹ್ಞೂ, ತಮ್ಮನ ಮಗಳು ಮಗಳಿಯೇ, ಹೋಗು ಹೋಗು. ಮಗ ಮಾತ್ರ ಭಾಳ ಚಂದೋಳಿ ಚಲುವೆ ಇದ್ದಂಗೆ ಐತಿ, ನನ್ನ ಮೊಮ್ಮಗಳು ಇದ್ದಂಗೆ ಅವಳೆ. ಹ್ಞೂ ನೋಡಪ್ಪ, ಮನೆಗೆ ಮಹಾಲಕ್ಷ್ಮಿನೇ ಬಂದ್ಲು ಶುಕ್ರವಾರ, ಹೋಗು.
ಆ ವೀಕ್ಷಕರೇ, ನಾವು ಸೀಮಂತ ಮಾಡಿ ಕಳ್ಸು ಅನ್ಕನ್ಮು, ಅವ್ರು ಅವನುವೇ ಸರಿಯಾಗಿ ಏನು ಮಾತಾಡ್ತಿದ್ದಿಲ್ಲ, ಅದಕ್ಕೆ ನಾವು ಕಳಿಸ್ಲಿಲ್ಲ. ಹೆಂಗೋ ಒಟ್ಟಾಗ ಮಗ ಆಯ್ತಲ್ಲ, ನಮ್ಗೆ ಅದೊಂದು ಖುಷಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.